ಹಾಯ್ ಫ್ರೆಂಡ್ಸ್, ಇದನ್ನ ಸಾಮಾನ್ಯವಾಗಿ ಜಗತ್ತಿನಲ್ಲೇ ಅತಿ ಭೀಕರವಾದ ಜಲಮಾರ್ಗ ಅಂತ ಕರೀತಾರೆ. ಮತ್ತು ಇದು ನಿಜ. ಈ ಜಾಗ ಬರೋಬ್ಬರಿ ಹತ್ತು ಸಾವಿರ ನಾವಿಕರ ಪ್ರಾಣವನ್ನ ಬಲಿ ತಗೊಂಡಿದೆ. ಎಂಟುನೂರು ಹಡಗುಗಳನ್ನು ನುಂಗಿ ಹಾಕಿದೆ. ಸೌತ್ ಅಮೆರಿಕಾದ ಕೊನೆಯ ಭಾಗ ಮತ್ತು ಅಂಟಾರ್ಕ್ಟಿಕಾ ಮಧ್ಯೆ ಇರುವ ಈ ಆರುನೂರು ಮೈಲಿ ದೂರದ ಜಾಗ ಬರೀ ದಾರಿಯಲ್ಲ, ಇದೊಂದು ಅಗ್ನಿ ಪರೀಕ್ಷೆ ಇದ್ದ ಹಾಗೆ. ಇಲ್ಲಿ ಹೋಗೋ ಹಡಗುಗಳು ಭಯಂಕರ ಗಾಳಿ, ದೊಡ್ಡ ಚಂಡಮಾರುತಗಳು, ಪ್ರಬಲ ಪ್ರವಾಹ ಮತ್ತು ಆಕಾಶಕ್ಕೆ ತಾಗೋ ಅಲೆಗಳನ್ನು ಎದುರಿಸಲೇಬೇಕು. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಈ ಅಪಾಯಕಾರಿ ಪರಿಸ್ಥಿತಿಗಳು ಪ್ರಾಣ ತೆಗೆದುಕೊಂಡಿವೆ. ಅಷ್ಟೇ ಅಲ್ಲ, ಇಲ್ಲಿ ಮಂಜುಗಡ್ಡೆಗಳ ಬೆಟ್ಟದ ಅಪಾಯನೂ ಜಾಸ್ತಿನೇ ಇದೆ. ನಾಸಾ ಪ್ರಕಾರ ಈ ಮಂಜುಗೆಡ್ಡೆಗಳ ಬೆಟ್ಟಗಳು ಲಂಡನ್ ನಗರಕ್ಕಿಂತ ಡಬಲ್ ಸೈಜ್ ಇವೆಯಂತೆ. ಡ್ರೇಕ್ ಪ್ಯಾಸೇಜ್ ನಿಜಕ್ಕೂ ಯಾಕೆ ಇಷ್ಟು ಅಪಾಯಕಾರಿ? ಮೊದಲು ಇದರ ಲೊಕೇಶನ್ ನೋಡೋಣ. ಇದನ್ನ ದಕ್ಷಿಣದ ದ್ವಾರ ಅಂತ ಕರೀತಾರೆ. ಇದು ಸೌತ್ ಅಮೆರಿಕಾದ ಕೊನೆಯ ಭಾಗ, ಅಂದರೆ ಚಿಲಿಯ ಕೇಪ್ ಹಾರ್ನ್ ಮತ್ತು ಅಂಟಾರ್ಕ್ಟಿಕಾ ದ್ವೀಪಗಳ ಮಧ್ಯೆ ಇದೆ. ಬರೀ ಅರ್ನೂರು ಮೈಲಿ ದೂರದ ಈ ಕಿರಿದಾದ ದಾರಿ ಎರಡು ದೊಡ್ಡ ಸಾಗರಗಳನ್ನು, ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಸಾಗರಗಳನ್ನು ಕೂಡಿಸುತ್ತದೆ. ಮತ್ತು ಈ ದಾರಿಯಲ್ಲಿ ಸುಮಾರು ಹತ್ತು ಸಾವಿರ ನಾವಿಕರು ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಜಾಗದ ಮೊದಲ ಟಚ್ ಸಿಕ್ಕಿದ್ದು ಒಂದ್ ಸಾವಿರದ ಐದುನೂರ ಇಪ್ಪತ್ತೈದರಲ್ಲಿ ಸ್ಪ್ಯಾನಿಷ್ ನಾವಿಕ ಫ್ರಾನ್ಸಿಸ್ಕೋ ಡಿ ಹಾಸೆಸ್ ಅವರಿಂದ. ಆದರೆ ಒಂದ್ ಸಾವಿರದ ಆರುನೂರ ಹದಿನಾರರಲ್ಲಿ ಡಚ್ ನಾವಿಕ ವಿಲಿಯಂ ಸ್ಕೌಟನ್ ಕೇಪ್ ಹಾರ್ನ್ ಅವರು ಸುತ್ತಿದ ಮೊದಲ ವ್ಯಕ್ತಿಯಾದರು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಅವರು ಮಾನವ ಇತಿಹಾಸದಲ್ಲಿ ಅತ್ಯಂತ ಅಪಾಯಕಾರಿ ಸಮುದ್ರ ಮಾರ್ಗವನ್ನ ಕಂಡುಹಿಡಿಯುತ್ತಿದ್ದಾರೆ ಅಂತ. ಈ ಮಾರ್ಗ ಹುಟ್ಟಿದ್ದು ಹೇಗೆ ಅಂತ ನೋಡಿದ್ರೆ, ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯ ಟೆಕ್ಟೋನಿಕ್ ಪ್ಲೇಟ್ಗಳು ಚಲಿಸಿ, ಅಂದ್ರೆ ದೊಡ್ಡ ಕಲ್ಲಿನ ತಟ್ಟೆಗಳ ರೀತಿ ಇವು ಇರ್ತವೆ. ಇವು ಒಂದಕ್ಕೊಂದು ಡಿಕ್ಕಿ ಹೊಡೆದು ಆಂಟಾರ್ಕ್ಟಿಕಾವನ್ನು ಬೇರ್ಪಡಿಸಿದಾಗ ಇದು ಓಪನ್ ಆಯಿತು. ಆ ಮಾರ್ಗ ತೆರೆದುಕೊಂಡ ಮೇಲೆ ಜಗತ್ತಿನ ಅತ್ಯಂತ ಪ್ರಬಲ ಸಮುದ್ರದ ಪ್ರವಾಹ ಶುರುವಾಯಿತು. ಅದೇ A C C means Antarctic Circumpolar Current. ಇದು ಎಷ್ಟು ಸ್ಪೆಷಲ್ ಅಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವ ಅಡ್ಡಿ ಇಲ್ಲದೆ ಹರಿಯೋ ಏಕೈಕ ಪ್ರವಾಹ ಇದು. ಇದೇ ಕಾರಣಕ್ಕೆ ಇಲ್ಲಿ ಅರವತ್ತೈದು ಅಡಿಗಳ ರಾಕ್ಷಸ ಅಲೆಗಳನ್ನು ನೋಡಬಹುದು. ಈ ಅಲೆಗಳಿಗೆ ಹಡಗುಗಳೇ ನಡುಗುತ್ತವೆ.
ಇಷ್ಟೆಲ್ಲ ಭಯವಿದ್ರೂ ಡ್ರೇಕ್ ಪ್ಯಾಸೇಜ್ ಇವತ್ತಿಗೂ ಬಹಳ ಮುಖ್ಯವಾಗಿದೆ. ಯಾಕೆಂದ್ರೆ ದೊಡ್ಡ ಹಡಗುಗಳಿಗೆ ಇದು ಅತ್ಯಂತ ಅನುಕೂಲಕರ ತೆರೆದ ಹೆದ್ದಾರಿ. ಆಂಟಾರ್ಕ್ಟಿಕಾಕ್ಕೆ ಹೋಗೋ ಎಲ್ಲ ಸೈಂಟಿಫಿಕ್ ರಿಸರ್ಚ್ ಮತ್ತು ಟೂರಿಸ್ಟ್ ಟ್ರಿಪ್ಗಳಿಗೆ ಇದೇ ಪ್ರವೇಶದ್ವಾರ. ಆದರೆ ಈ ಮಾರ್ಗ ಕೇವಲ ಹತ್ತು ಸಾವಿರ ಪ್ರಾಣ ಮತ್ತು ಎಂಟುನೂರು ಹಡಗುಗಳನ್ನು ನುಂಗಿ ಹಾಕಿದ ಕುಖ್ಯಾತಿ ಹೊಂದಿದೆ. ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಸ್ಪೇನ್ನ ಸ್ಯಾಂಟ್ ಟೆಲ್ಮೋ ಹಡಗು ತನ್ನಲ್ಲಿದ್ದ ಆರುನೂರ ನಲವತ್ನಾಲ್ಕು ಸಿಬ್ಬಂದಿಯೊಂದಿಗೆ ತೀವ್ರವಾದ ವಾತಾವರಣಕ್ಕೆ ಸಿಲುಕಿ ಮುಳುಗಿ ಹೋಯಿತು. ಇವತ್ತಿನ ಆಧುನಿಕ ಕಾಲದಲ್ಲೂ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕ್ರೂಸ್ ಶಿಪ್ಗೆ ಐವತ್ತೆರಡು ಅಡಿ ಎತ್ತರದ ಅಲೆ ಡಿಕ್ಕಿ ಹೊಡೆದು ದುರದೃಷ್ಟವಶಾತ್ ಒಬ್ಬ ಮಹಿಳೆ ಸಾವನ್ನಪ್ಪಿದ್ರು. ಇದರರ್ಥ ಈ ಜಾಗದ ಶಕ್ತಿಯನ್ನ ಅಷ್ಟು ಸುಲಭವಾಗಿ ನಿಯಂತ್ರಿಸೋಕೆ ಆಗಲ್ಲ. ಡ್ರೇಕ್ ಪ್ಯಾಸೇಜ್ನಲ್ಲಿ ಇರೋದು ಬರೀ ದೈತ್ಯ ಅಲೆಗಳು ಮಾತ್ರ ಅಲ್ಲ, ಮೂರು ದೊಡ್ಡ ಅಪಾಯಗಳು ಒಟ್ಟಿಗೆ ಸೇರಿರುತ್ತವೆ. ಆ ಅಪಾಯಗಳು ನೋಡೋದಾದ್ರೆ, ಮೊದಲನೆಯದು ರಾಕ್ಷಸ ಅಲೆಗಳು, ಎರಡನೇದು ದೊಡ್ಡದಾದ ಸುಳಿಗಳು, ಇನ್ನು ಮೂರನೇದಾಗಿ ಮಂಜುಗಡ್ಡೆಯ ಬೆಟ್ಟಗಳು. ಈ ಮೂರು ಅಪಾಯಗಳು ಒಟ್ಟಿಗೆ ಸೇರಿದಾಗ ಪ್ರಯಾಣಿಕರ ಕತೆ ಮುಗಿದಂತೆ. ಕ್ಯಾಪ್ಟನ್ ಎಷ್ಟೇ ಪ್ಲಾನ್ ಮಾಡಿದ್ರೂ ಪ್ರಕೃತಿಯ ಎದುರು ನಮ್ಮ ಯುದ್ಧ ಗೆಲ್ಲೋಕೆ ಕಷ್ಟ ಅನ್ನೋದನ್ನ ಈ ಮಾರ್ಗ ಸದಾ ನೆನಪಿಸ್ತಾ ಇರುತ್ತೆ. ಈ ರೋಚಕ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.